ನಮಸ್ಕಾರ ವೀಕ್ಷಕರೇ, ಸುನಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ವೃಶ್ಚಿಕ ರಾಶಿಯವರಿಗೆ ಶುಭ ಹಾಗೇನೆ ಅಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ವೃಶ್ಚಿಕ ರಾಶಿಗೆ ಮೊದಲನೇದಾಗಿ ನಿಮ್ಮ ರಾಶಿಯ ಅಧಿಪತಿ ಮಂಗಳ ಅಂದ್ರೆ ಕುಜ ಶನಿಯ ಜೊತೆ ಚತುರ್ಥ ಭಾವದಲ್ಲಿದ್ದಾನೆ. ಶನಿ ಕರ್ಮಾಧಿಪತಿ, ಕರ್ಮಕ್ಕೆ ಕಾರಕ, ಕರ್ಮಾಧಿಪತಿ ಕರ್ಮಸ್ಥಾನದಲ್ಲೇ ಇದ್ದಾನೆ. ನಿಮ್ಮ ರಾಶಿಯ ಅಧಿಪತಿ ಕರ್ಮಸ್ಥಾನವನ್ನು ನೋಡ್ತಾ ಇದ್ದಾನೆ. ಹಾಗಾಗಿ ಕೆಲಸಕ್ಕೆ ಯಾವುದೇ ರೀತಿಯ ತೊಂದರೆ ಇರಲ್ಲ ವೃಶ್ಚಿಕ ರಾಶಿಯವರಿಗೆ ಅಂತಾನೆ ಹೇಳ್ಬೋದು. ಸಣ್ಣ ಪುಟ್ಟ ತೊಂದರೆಗಳಿದ್ರೂ ಕೂಡ ಕೆಲಸದ ಕ್ಷೇತ್ರಗಳಲ್ಲಿ ಅದು ನಿವಾರಣೆ ಆಗ್ತದೆ, ಕೆಲಸ ಸಾಂಗವಾಗಿ ನಡೀತದೆ. ವೃಶ್ಚಿಕ ರಾಶಿಯವರು ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಿಮ್ಮ ತಾಯಿಯ ಆರೋಗ್ಯದ ಮೇಲೆ ಕೊಂಚ ಏರುಪೇರಾಗ್ಬೋದು. ಹಳೆಯ ಯಾವ್ದಾದ್ರು ವ್ಯಾಧಿ ಇದ್ರೆ, ಹಳೆಯ ರೋಗಗಳು ಯಾವ್ದಾದ್ರು ಇದ್ರೆ ಅದು ಉಲ್ಬಣವಾಗುವ ಸಾಧ್ಯತೆ ಹೆಚ್ಚಾಗಿನೇ ಇದೆ. ಅಥವಾ ಅವ್ರನ್ನ ಹೊರಗಡೆ ಎಲ್ಲೂ ಕರ್ಕೊಂಡು, ಈ ಬಿಸಿಲಲ್ಲಿ ಹೊರಗಡೆ ಎಲ್ಲೂ ಕರ್ಕೊಳ್ಳಿಕ್ಕೆ ಹೋಗ್ಬೇಡಿ. ಬಳಲಿಕೆ, ಆಯಾಸ, ಫುಡ್ ಪಾಯ್ಸನ್ ಆಗುವಂಥದ್ದು ಇಂಥದ್ದೆಲ್ಲ ಆಗ್ತದೆ. ತುಂಬಾ ಏಜ್ ಆಗಿದ್ರೆ ಇನ್ನ ಸ್ವಲ್ಪ ಜಾಸ್ತಿ ಟೇಕ್ ಕೇರ್ ಇಂದ ನೋಡ್ಕೊಳ್ಳಿ, ಆಯ್ತಾ? ನಾನು ಆಲ್ರೆಡಿ ಹೇಳ್ದೆ, ಕರ್ಮಾಧಿಪತಿ ಕರ್ಮ ಸ್ಥಾನದಲ್ಲೇ ಇದ್ದಾನೆ, ನಿಮ್ಮ ರಾಶಿಯಾಧಿಪತಿ ಕರ್ಮಾಧಿಪತಿಯ ಜೊತೆ ಇದ್ದಾನೆ ಅಂತ. ಬಟ್ ಕೆಲ್ಸಗಳು ಸರಾಗವಾಗಿ ನಡೀತದೆ, ನಡೆಯಲ್ಲ ಅಂತಲ್ಲ, ಬಟ್ ಸ್ಲೋ ಆಗ್ತದೆ. ಯಾಕೆ? ಶನಿಯ ಜೊತೆ ಇದ್ದಾನೆ. ಕರ್ಮಾಧಿಪತಿ ಜೊತೆ ಇದ್ದಾಗ, ಕರ್ಮಾಧಿಪತಿ ಜೊತೆ ಇದ್ದಾಗ ಕೆಲಸಗಳೆಲ್ಲ ಶನಿ ಒಂದ್ ರೀತಿ ಸ್ಪೀಡ್ ಬ್ರೇಕರ್ ತರ ಫಾಸ್ಟ್ ಆಗಿ ಮಾಡಕ್ಕೆ ಬಿಡಲ್ಲ. ಕೆಲಸ ಕಂಪ್ಲೀಟ್ ಆಗ್ತದೆ, ಕಂಪ್ಲೀಟ್ ಆಗಲ್ಲ ಅಂತ ಅಲ್ಲ, ಬಟ್ it takes time. ನಿಮ್ಮ ಸ್ವಂತ ಉದ್ಯೋಗ ಆಗಿರ್ಬೋದು, ನಿಮ್ಮ ಆಫೀಸ್ ಕೆಲಸ, ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋರಾಗಿರ್ಬೋದು, ಯಾರಿಗಾದ್ರೂ ಅಷ್ಟೇ, ಒಂದೊಂದ್ಸಲ ಇನ್ ಟೈಮ್ ಅಲ್ಲಿ ಕಂಪ್ಲೀಟ್ ಮಾಡಕ್ ಆಗಲ್ಲ ಕೆಲಸಗಳನ್ನ. ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋರು ಮ್ಯಾನೇಜರ್ಗಳಿಂದ ಅಥವಾ ನಿಮ್ಮ ಸೀನಿಯರ್ಗಳಿಂದ ಒಂದ್ ರೀತಿ ಏನು ಕಿರಿಕಿರಿ ಅನುಭವಿಸ್ಬೋದು ಅಥವಾ ಅವರ ಬೈಗುಳಕ್ಕೆ ಕಾರಣ ಆಗ್ಬೋದು ಒಂದೊಂದ್ಸಲ, ರೇ ವೆರಿ ರೇರ್ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ನಿಧಾನಕ್ಕೆ ಸರಿ ಹೋಗ್ತದೆ. ಸೊ ಶನಿಗೆ ಪರಿಹಾರವಾಗಿ ಕರಿ ಎಳ್ಳನ್ನ ದಾನ ಮಾಡೋದಾಗಿರ್ಬೋದು, ಶನೇಶ್ವರನ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹೋಗೋದು, ಎಳ್ಳೆಣ್ಣೆಯ ದೀಪವನ್ನ ಹಚ್ಚೋದು, ಎಳ್ಳೆಣ್ಣೆಯನ್ನ ದೇವಸ್ಥಾನಕ್ಕೆ ದಾನ ಮಾಡೋದು, ಗುರು ಹಿರಿಯರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಈಶ್ವರನ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಥವಾ ಹನುಮಾನ್ ದೇವಸ್ಥಾನಕ್ಕೆ ಹೋಗೋದು, ಹನುಮಾನ್ ಚಾಲೀಸವನ್ನು ಮಾಡೋದು, ಶನಿಗೆ ಮಿತ್ರ ಹನುಮಂತ. ಸೊ ಇಂಥದ್ದೆಲ್ಲ ಮಾಡ್ಕೊಂಡ್ರೆ ಶನಿಯಿಂದ ಬರುವಂತಹ ನೆಗೆಟಿವ್ ಎನರ್ಜಿಗಳನ್ನ ಕೊಂಚ ಕಡಿಮೆ ಮಾಡ್ಕೋಬಹುದು. ವೃಶ್ಚಿಕ ರಾಶಿಯವರಿಗೆ ಒಂದು ಖುಷಿಯ ವಿಚಾರ ಏನ್ ಗೊತ್ತಾ? ಹಣಕಾಸಿನ ಉಳಿತಾಯ ಅಂತ ಹೇಳ್ಬೋದು. ಹೌದು, ಇಷ್ಟು ದಿನ ತುಂಬಾ ಕಷ್ಟ ಅನುಭವಿಸಿದ್ದೀರಾ. ಸೊ ಇನ್ನೇನ್ ಗುರು ವೃಷಭ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಸೊ ಆಮೇಲೆ ನಿಮ್ಮ ಹಣಕಾಸಿನ ತೊಂದರೆಗಳು ಒಂದೊಂದೇ ಸಾಲ್ವ್ ಆಗ್ತಾ ಬರುತ್ತದೆ. ಯಾರಾದರೂ ದುಡ್ಡು ಕೊಡ್ಲಿಕ್ಕಿದ್ರೆ ಸಾಲ ವಾಪಸಾತಿ ಮಾಡ್ತಾರೆ. ನೀವು ಸ್ವಂತ ಉದ್ಯೋಗ ಮಾಡ್ತಾ ಇದ್ರೆ ನಿಮ್ಮ ಬಿಲ್ಸ್ಗಳು ಕ್ಲಿಯರ್ ಆಗುವಂಥದ್ದು, ಕೆಲಸದ ಕ್ಷೇತ್ರಗಳಲ್ಲಿ ಇನ್ಕ್ರಿಮೆಂಟ್ ಸಿಗುವಂಥದ್ದು, ಅಥವಾ ಕೆಲವರಿಗೆಲ್ಲ ಸ್ಯಾಲ್ರಿ ಇಟ್ಕೊಂಡಿರ್ತಾರೆ ಅದು ಕ್ಲಿಯರ್ ಆಗುವಂಥದ್ದು, ಅಥವಾ ಯಾವುದೋ ಒಂದು ಲೋನಿಗೆ ಅಪ್ಲೈ ಮಾಡಿರ್ತೀರ ಅದೆಲ್ಲ ಕ್ಲಿಯರ್ ಆಗುವಂಥದ್ದು. ಅಂದರೆ ಹಣಕಾಸಿನ ಒಳಹರಿವಿರ್ತದೆ. ಇದರಿಂದ ನಿಮ್ಮ ತೊಂದರೆಗಳು ನಿವಾರಣೆ ಆಗ್ತದೆ ಅಂತಾನೆ ಹೇಳ್ಬೋದು. ನಿಮ್ಮ ಸಂತಾನದಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಇರಲ್ಲ ಅಂತ ಹೇಳ್ಬೋದು. ಮಕ್ಕಳ ಮಕ್ಕಳು ಓದಿನಲ್ಲಿ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಾದ್ರೆ ಓದಿನಲ್ಲಿ ಇಂಟ್ರೆಸ್ಟ್ ತೋರಿಸ್ತಾರೆ, ದೊಡ್ಡವರಾದ್ರೆ ನೀವು ಹೇಳಿದ ಮಾತನ್ನು ಕೇಳ್ತಾರೆ. ಅಂದ್ರೆ ಮಕ್ಕಳಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಇಷ್ಟು ದಿನ ತೊಂದರೆ ಇದ್ರೂ ಕೂಡ ಅದು ನಿವಾರಣೆ ಆಗ್ತದೆ. ವೃಶ್ಚಿಕ ರಾಶಿಯವರು ತಮ್ಮ ಆರೋಗ್ಯದ ಮೇಲೆ ಕೊಂಚ ಗಮನ ಹರಿಸ್ಬೇಕಾಗತ್ತೆ, ಆಯ್ತಾ? ಸೊ ಯಾವುದಾದ್ರೂ ಸಣ್ಣ ಪುಟ್ಟ ವ್ಯಾಧಿ ಬಂದ್ರೆ ಅದು ಅಷ್ಟು ಬೇಗವಾಗಿ ಹೋಗಲ್ಲ. ಹಾಗಾಗಿ ಯಾವುದು ಬಿದ್ದು ಗಾಯ ಮಾಡ್ಕೊಳ್ಳೋದಾಗಿರ್ಬೋದು, ಅಲರ್ಜಿ ಆಗುವಂಥದ್ದಾಗಿರ್ಬೋದು, ಹೊಟ್ಟೆ ಇನ್ಫೆಕ್ಷನ್ ಆಗುವಂಥದ್ದು, ಇವುಗಳನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಒಟ್ಟಾರೆಯಾಗಿ ನಿಮ್ಮ ಹೆಲ್ತಿನ ಬಗ್ಗೆ ಗಮನವನ್ನ ವಹಿಸಿ. ಇನ್ನು ಯಾರಾದರೂ ಆಸ್ತಿ ಮನೆ ಖರೀದಿ ಮಾರಾಟದ ವಿಚಾರ ಮಾಡ್ತಾ ಇದ್ರೆ ಕೆಲಸ ಸ್ವಲ್ಪ ಸ್ಲೋ ಆಗುತ್ತೆ ಅಂತಾನೆ ಹೇಳ್ಬೋದು. ಏನಾದರೂ ಒಂದು ವಿಳಂಬ ಬರ್ತದೆ. ನೀವು ಖರೀದಿ ಮಾಡಬೇಕು ಅಂತ ಇದ್ರೆ ನಿಮ್ಮದು ಲೋನ್ ಡಿಲೇ ಆಗುವಂಥದ್ದಾಗಿರ್ಬೋದು, ಅಥವಾ ಪ್ರಾಪರ್ಟಿ ಕೊಡೋರು ಡಿಲೇ ಮಾಡುವಂಥದ್ದಾಗಿರ್ಬೋದು, ನೀವು ಸೇಲ್ ಮಾಡುವಂಥ ಮಾಡೋ ಥರ ಇದ್ರೆ ತಗೊಳ್ಳೋರು ಡಿಲೇ ಮಾಡುವಂಥದ್ದು, ಅಥವಾ ನಿಮ್ಮ ಪ್ರಾಪರ್ಟಿನಲ್ಲೇ ಏನೋ ಒಂದು ಸಮಸ್ಯೆ ಉಂಟಾಗುವಂಥದ್ದು. ಪ್ರಾಪರ್ಟಿ ಸೇಲ್ ಆಗ್ತದೆ, ಆಗಲ್ಲ ಅಂತಲ್ಲ, ಬಟ್ it takes time. ನಾಲ್ಕು ದಿನದಲ್ಲಿ ಆಗೋದು ಆರು ದಿನ ಆಗ್ತದೆ, ಒಂದು ವಾರ ಆಗ್ತದೆ, ಈ ಥರ. ವೃಶ್ಚಿಕ ರಾಶಿಯವರಿಗೆ ಈ ಮಾಸ ಕೊಂಚ ಸಂತೋಷವಾಗಿರ್ತದೆ. ಯಾಕಂತಂದ್ರೆ ಟ್ರಾವೆಲ್ ಜಾಸ್ತಿ ಮಾಡ್ತೀರಾ. ನಿಮಗೆ ಬೇಕಾಗಿರೋ ಜೊತೆ, ಮದುವೆ ಆಗಿರೋರಾದರೆ ನಿಮ್ಮ ಹೆಂಡತಿಯ ಜೊತೆ ಆಗಿರ್ಬೋದು, ನಿಮ್ಮ ಸ್ನೇಹಿತರ ಜೊತೆ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಂದು ಸ್ವಲ್ಪ ಆಚೆ ಹೋಗೋದು, ದೂರ ದೂರದ ಪ್ಲೇಸ್ಗಳಿಗೆ ಹೋಗೋದು, ತೀರ್ಥಯಾತ್ರೆಗಳನ್ನು ಮಾಡೋದು. ಇದರಿಂದ ಮನಸ್ಸು ನಿರಾಳವಾಗ್ತದೆ, ಮನಸ್ಸಿಗೆ ತುಂಬ ಸಂತೋಷ ಸಿಗ್ತದೆ ಅಂತಾನೆ ಹೇಳ್ಬೋದು. ಹಾಗೆಯೇ ನಿಮಗೆ ತುಂಬ ಬೇಕಾದವ್ರ ಜೊತೆ ಸಮಯವನ್ನು ಸ್ಪೆಂಡ್ ಮಾಡೋದ್ರಿಂದ ಮಾನಸಿಕವಾಗಿ ನೀವು ತುಂಬ ಸದೃಢರಾಗ್ತೀರಾ. ಆಗಲೇ ಹೇಳ್ದಂಗೆ ಹಣಕಾಸಿನ ಸಮಸ್ಯೆಯನ್ನು ಒಂದೊಂದಾಗಿ ಒಂದೊಂದಾಗಿ ನಿವಾರಿಸ್ಕೊಂಡು ಬರ್ತೀರಾ. ಇನ್ಕಮ್ ಒಳಹರಿವು ಜಾಸ್ತಿ ಇರ್ತದೆ. ನಿಮ್ಮ ಸಾಲಗಳನ್ನು ಕಡಿಮೆ ಮಾಡ್ಕೊಳ್ತಾ ಬರ್ತೀರಾ. ನೀವು ಯಾರಿಗಾದ್ರೂ ದುಡ್ಡು ಕೊಡ್ಲಿಕ್ಕಿದ್ರೆ ತುಂಬ ಟೈಮಿಂದ ಅದನ್ನೆಲ್ಲ ಕೊಟ್ಟು ತೀರಿಸ್ಕೊಳ್ತೀರಾ. ಇದರಿಂದ ಮಾನಸಿಕ ನೆಮ್ಮದಿ ಉಂಟಾಗ್ತದೆ ನಿಮಗೆ. ಪ್ರಮೋಷನ್ಗೆ ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರಾ ಅವರಿಗೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವೇನಾದರೂ ಪ್ರಯತ್ನ ಪಡ್ತಾ ಇದ್ದರೆ ನಿಮಗೆ ಏಪ್ರಿಲ್ ಸೆಕೆಂಡ್ ಹಾಫಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿದೆ, ಅಥವಾ ಇನ್ಕ್ರಿಮೆಂಟ್ ಕೂಡ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿಯೇ ಇದೆ.
ವಿದ್ಯಾರ್ಥಿಗಳು ಕೊಂಚ ಓದಿನ ಕಡೆ ಆಲಸ್ಯ ತೋರಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗೆ ಮಾಡಬೇಡಿ, ಎಕ್ಸಾಮ್ ಟೈಮ್ ಇದು. ಸೊ ಓದಿನ ಕಡೆ ಹೆಚ್ಚಿನ ಗಮನವನ್ನು ವಹಿಸಿ, ಆಟದ ಕಡೆ ಬೇಡ ಸದ್ಯಕ್ಕೆ. ಇನ್ನು ಗಂಡ ಹೆಂಡತಿಯರ ಬಗ್ಗೆ ನೋಡೋದಾದ್ರೆ ಅದು ಏಳನೇ ಮನೆ, ವೈವಾಹಿಕ ಜೀವನ. ಅಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡಿದ್ರೆ ಬುಧ, ಶುಕ್ರ, ರವಿ, ರಾಹು ಎಲ್ಲರೂ ಇದ್ದಾರೆ. ಸೊ ಹಾಗಾಗಿ ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯವರು ಸಣ್ಣ ಪುಟ್ಟ ಮಾತನ್ನ ಸಣ್ಣ ಪುಟ್ಟದಲ್ಲೇ ಬಗೆಹರಿಸ್ಕೊಳ್ಬೇಕು, ದೊಡ್ಡದಾಗ್ಲಿಕ್ಕೆ ಬಿಡಬಾರ್ದು. ದೊಡ್ಡದಾಗ್ಲಿಕ್ಕೆ ಬಿಟ್ರೆ ಅದು ಡಿವೋರ್ಸ್ ತನಕ ಹೋಗುವ ಸಾಧ್ಯತೆನೂ ಹೆಚ್ಚಾಗಿನೇ ಇದೆ. ಸೊ ಮುಸುಕಿನ ಗುದ್ದಾಟ ಸಲ್ಲದು. ಏನೇ ಇದ್ರೂ ಕೂಡ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳಿ. ಎಲ್ಲಾ ಸಮಸ್ಯೆಗಳಿಗೂ ಒಂದು ಪರಿಹಾರ ಇದ್ದೇ ಇರ್ತದೆ. ಸೊ ನೀವು ಮಾತನಾಡಲ್ಲ, ಅವರು ಮಾತನಾಡಲ್ಲ, ನೀವು ಏನೋ ತಪ್ಪು ತಿಳ್ಕೊಂಡಿರ್ತೀರಾ, ಅವರು ಏನೋ ತಪ್ಪು ತಿಳ್ಕೊಂಡಿದ್ರೆ ಅದು ಬೇರೆದೇ ಲೆವೆಲ್ಗೆ ಹೋಗ್ಬೋದು. ಹಾಗಾಗಿ ಸಮಸ್ಯೆಗಳನ್ನ ಸಮಸ್ಯೆಯಾಗಿಡ್ಲಿಕ್ಕೆ ಬಿಡಬೇಡಿ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆದರೆ ತಮ್ಮ ಆರೋಗ್ಯದ ಬಗ್ಗೆ ಕೊಂಚ ಗಮನವನ್ನ ವಹಿಸಬೇಕು. ಹಳೆ ವ್ಯಾಧಿ ಯಾವ್ದಾದ್ರು ಇದ್ರೆ ಉಲ್ಬಣವಾಗ್ಬೋದು. ಹಣವನ್ನ ಜಾಸ್ತಿ ಖರ್ಚು ಮಾಡಬೇಡಿ, ಹಣ ಕಳ್ಳತನವಾಗಬಹುದು. ಹಾಗೇನೆ ಕೆಲಸದ ಒತ್ತಡ ಜಾಸ್ತಿ ಇರ್ತದೆ, ಆದ್ರೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ತಾಯಿಯ ಆರೋಗ್ಯದ ಕಡೆ ಕೊಂಚ ಗಮನ ವಹಿಸಿ. ಅದು ಬಿಟ್ಟರೆ ಬಾಕಿ ಎಲ್ಲ ಚೆನ್ನಾಗಿದೆ.